ಸುತ್ತೂರು ಜಾತ್ರಾ ಮಹೋತ್ಸವದ ಅಂಗವಾಗಿ ಸುಕ್ಷೇತ್ರ ಸುತ್ತೂರಿನಲ್ಲಿ ಜನವರಿ ಹದಿನೈದರಿಂದ ಇಪ್ಪತ್ತನೇ ತಾರೀಕಿನವರೆಗೆ ನಡೆಯಲಿರುವ ಶ್ರೀ ಜಗದ್ಗುರು ಶಿವರಾತ್ರೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಹಂಕ್ರಾಪುರ ಮಠದ ಬಸವಲಿಂಗ ದೇಶಿಕೇಂದ್ರ ಸ್ವಾಮೀಜಿ ತಿಳಿಸಿದ್ದಾರೆ. ಶ್ರೀಮಠದಲ್ಲಿ ಸಾಮೂಹಿಕ ವಿವಾಹ, ಭಜನಾ ಮೇಳ, ವಸ್ತು ಪ್ರದರ್ಶನ, ಕೃಷಿ ಮೇಳ, ದನಗಳ ಜಾತ್ರೆ, ಸಾಂಸ್ಕೃತಿಕ ಮೇಳ, ದೇಸಿ ಆಟಗಳು, ಚಿತ್ರಕಲೆ, ಸೋಪಾನ ಪದ ಹತ್ತು ಹಲವಾರು ಸ್ಪರ್ಧೆಗಳು ಜರುಗಲಿದ್ದು, ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಹೆಚ್ಚಿನ ರೀತಿಯಲ್ಲಿ ಭಕ್ತಾದಿಗಳು ಆಗಮಿಸಿ ಜಾತ್ರೆಯನ್ನ ಯಶಸ್ವಿ ಸ- ಮಾಡಿ ಸಹಕರಿಸಬೇಕು ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪಟ್ಟಣ ಮಠದ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿ, ಕುಂದೂರು ದೊಡ್ಡಮಠದ ಬಸವರಾಜೇಂದ್ರ ಶಿವಾಚಾರ್ಯ ಸ್ವಾಮೀಜಿ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು. Bureau report Girish, PrajaPower T V, Mandya.
ಕೃಪೆಯಾಗು ಬಸವಾದಿ ಪ್ರಮುಖರನ್ನ ಸುತ್ತೂರು ಪರಂಪರೆ ಹಾಗೂ ಕನಕಪುರ ಪರಂಪರೆ, ಸಿದ್ಧಗಂಗಾ ಪರಂಪರೆಯನ್ನ ಋಣ್ಮಾನದಲ್ಲಿ ಸ್ಮರಿಸಿಕೊಳ್ಳುತ್ತಾ ಈ ಸುತ್ತೂರು ಜಾತ್ರೆಯ ರಥೋತ್ಸವಕ್ಕೆ ಆಗಮಿಸಿರುವಂತಹ ಯಾವಪಟ್ಟಣ ಪರಮ ಪೂಜ್ಯರಲ್ಲಿ ಹಾಗೂ ಕುಂದೂರು ದೊಡ್ಡಮಠದ ಪರಮ ಪೂಜ್ಯರಲ್ಲಿ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಈ ರಥಯಾತ್ರೆಗೆ ಆಗಮಿಸಿರುವಂತಹ ಎಲ್ಲ ನಮ್ಮ ಮಳವಳ್ಳಿ ವೀರಶೈವ ಲಿಂಗಾಯತ ಮುಖಂಡರೆಲ್ಲರಿಗೂ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಲ್ಲಿಸಿ, ಈಗ ತಾನೇ ಆಗಮಿಸಿರುವ ಮಳವಳ್ಳಿಗೆ ಆಗಮಿಸಿರುವಂತಹ ಶ್ರೀ ಸುತ್ತೂರು ಜಾತ್ರೆ ಮಹೋತ್ಸವದ ರಥಯಾತ್ರೆಯನ್ನ ನಮ್ಮ ಮುಖಂಡರೆಲ್ಲರೂ ಎಲ್ಲರೂ ಭಕ್ತಿಪೂರ್ವಕವಾಗಿ ಸ್ವಾಗತ ಮಾಡಿಕೊಂಡಿರುವುದು ನಮ್ಮೆಲ್ಲರಿಗೂ ತುಂಬಾ ಸಂತೋಷ ತರುವಂತಹ ವಿಷಯ. ಜನವರಿ ಹದಿನೈದರಿಂದ ಇಪ್ಪತ್ತ ಎರಡು ಇಪ್ಪತ್ತ ತಾರೀಕಿನವರೆಗೆ ನಡೆಯುವಂತಹ ಒಂದು ಸುಂದರ ಜಾತ್ರಾ ಮಹೋತ್ಸವವು ಇಡೀ ಪ್ರಪಂಚದಲ್ಲಿಯೇ ಹೆಸರುವಾಸಿ ಪಡೆದಿರುವಂತಹ ಸುತ್ತೂರು ಜಾತ್ರೆ ನಮ್ಮ ಎಲ್ಲರಿಗೂ ನಿಮ್ಮ ನಿಮ್ಮ ನಮ್ಮೆಲ್ಲರಿಗೂ ತಿಳಿದಿರುವ ವಿಷಯ. ಹಾಗೆ ತಾವು ನೀವು ನಾವೆಲ್ಲರೂ ಈ ಸುತ್ತೂರು ಜಾತ್ರೆ ಸಮಾವೇಶಕ್ಕೆ ಆಗಮಿಸಿ ಸುತ್ತೂರು ಜಾತ್ರೆಯನ್ನ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಶ್ರೀ ಸುತ್ತೂರು ಪರಂಪರೆಯನ್ನ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿಕೊಂಡು ಎಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ತಿಳಿಸುತ್ತೇವೆ.